ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ರಾಘವೇಂದ್ರ ರೆಡ್ಡಿ ನಿರ್ಮಾಣದ, ಎಂಎಲ್ ಪ್ರಸನ್ನ ನಿರ್ದೇಶನದ, ಕ್ರಿಯೇಟಿವ್ ಮುಖ್ಯಸ್ಥ ವೆಂಕಟ್ ಗೌಡ, ಕೃಷಿ ಸ್ಟುಡಿಯೋಸ್ ಮತ್ತು ಸಜಿತ್ ಫಿಲಮ್ಸ್ ರವರ bharati teacher ಏಳನೇ ತರಗತಿ ಚಿತ್ರದ ಸಮಾರಂಭಕ್ಕೆ ಎಲ್ಲರಿಗೂ ಸ್ವಾಗತವನ್ನ ಕೋರಲಾಗಿತ್ತು. ಈ ಚಿತ್ರದ ಕಲಾವಿದರಾಗಿ ರೋಹಿತ್ ರಾಘವೇಂದ್ರ ವಿಶೇಷ ಪಾತ್ರದಲ್ಲಿ, ಆದಿತ್ಯ, ಕುಮಾರಿ ಯಶಿಕಾ, ಸಿಹಿಕಹಿ ಚಂದ್ರು, ಗೋವಿಂದೇಗೌಡ, ಅಶ್ವಿನಿ ಹಾಸನ್, ದಿವ್ಯಾ ಅಂಚನ್, ಬೆನಕ ನಂಜಪ್ಪ, ರಂಗಸ್ವಾಮಿ, ಸೌಜನ್ಯ ಸುಶೀಲ್ ಮುಂತಾದವರು ನಟಿಸಿದ್ದಾರೆ.
ಹಳ್ಳಿಯ ಸೊಗಡನ್ನು ಒಂದು ತೋರಿಸ್ಲಿಕ್ಕೆ ಹೊರಟಿದ್ದಾರೆ. ಭಾಳ ಖುಷಿ ಆಯಿತು. ಯಾಕೆಂದರೆ ಕಂಪ್ಲೀಟ್ ಇವತ್ತಿನ ಚಿತ್ರಗಳು ನೋಡ್ತಾ ಇದ್ದೀವಿ, ಎಲ್ಲ ಸಿಟಿ ಫಾರಿನಲ್ಲೆಲ್ಲ ಮಾಡ್ತಾರೆ. ನಮ್ಮ ಪ್ರಸನ್ನ ಅವರು ಕಂಪ್ಲೀಟ್ ನಮ್ಮ ಹಳ್ಳಿಯಲ್ಲಿ ಅದನ್ನು ಚಿತ್ರೀಕರಣ ಮಾಡಿರೋದ್ರಿಂದ ನಾವೆಲ್ಲ ಕ- ಎಲ್ಲ ಹಳ್ಳಿಯಿಂದ ಬಂದವರು. ಅದನ್ನು ಸ್ಟೋರಿ ಫುಲ್ ನೋಡಿದ ಮೇಲೆ ಫುಲ್ ಏನು ಅನ್ನೋದು ಗೊತ್ತಾಗುತ್ತೆ. ದಯವಿಟ್ಟು ಎಲ್ಲ ಚಿತ್ರಮಂದಿರದಲ್ಲಿ ಬಂದು ನೋಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ.
bharati teacher ಚಿತ್ರದ ಮೂಲಕ
ಎಲ್ಲ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಆ, ತುಂಬ ಸಂತೋಷ ಆಗ್ತಾ ಇದೆ ಬಂದಿದ್ದಕ್ಕೆ. ಪ್ರಸನ್ನ ಅವರು ತುಂಬ ನಮಗೆ ಹಾಗಾಗಿ ಪರಿಚಯ, ತುಂಬ ನಮ್ಮ ಕೆ ಕರ್ನಾಟಕ ಸೆಕ್ಯೂರಿಟಿ ಅಸೋಸಿಯೇಷನಿಂದ ತುಂಬ ಒಡನಾಟ. ಅವರಲ್ಲಿ ಡೈಲಿ ಒಂದು ಎರಡು ಗಂಟೆ ಕಾಲ ಫೋನಲ್ಲಿ ಸಂಭಾಷಣೆ ಮಾಡಿದ್ದೇವೆ. ಇವತ್ತು ಈ ಚಲನಚಿತ್ರ ಒಂದು ಲಾಂಚ್ಗೆ, ಟ್ರೈಲರ್ ಲಾಂಚ್ಗೆ ಬಂದಿದ್ದಕ್ಕೆ ತುಂಬ ಸಂತೋಷ. ನಮ್ಮ hero, really you made it very good, is been hero here.
Prasanna ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವರು ಒಂದು ಹೊಸ ಪ್ರಯತ್ನ ಮಾಡಿದ್ದಾರೆ. ಅದು ಅವರಿಗೆ ಯಶಸ್ಸು ಸಿಗಲಿ ಅಂತ ಹೇಳಿ ಆ ದೇವರಲ್ಲಿ ಮತ್ತು ನಿಮ್ಗಳಲ್ಲೆಲ್ಲ ಪ್ರಾರ್ಥಿಸ್ತಾ, ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಮತ್ತು ಪಿಕ್ಚರು ಚೆನ್ನಾಗಿ ಓಡಲಿ ಅಂತ ಹೇಳಿ ನಾನು ಆ, ಶುಭಾಶಯ ಕೋರ್ತೇನೆ. ಧನ್ಯವಾದಗಳು.
ನಾನು ಹಲವು ವಿಭಾಗಗಳಲ್ಲಿ ಕೆಲಸ ಮಾಡಿದ್ದೇನೆ. ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ, ಸಂಗೀತ ಮತ್ತು ನಿರ್ದೇಶನ, ಇದಿಷ್ಟು ವಿಭಾಗದಲ್ಲಿ ನಾನು ಕೆಲಸ ಮಾಡಿದ್ದೇನೆ. ಇಪ್ಪತ್ತು ವರ್ಷಗಳ ನನ್ನ ಚಿತ್ರ ಜೀವನದಲ್ಲಿ.
ನಮಸ್ಕಾರ, ನನ್ನ ಹೆಸರು ರೋಹಿತ್ ರಾಘವೇಂದ್ರ ಅಂತ. ಇದು ನನ್ನ ಮೊದಲನೇ ಪಿಕ್ಚರ್ bharati teacher. ಇದರಲ್ಲಿ ನನ್ನ ಪಾತ್ರದ ಹೆಸರು ರಾಜಶೇಖರ್ ಅಂತ. ಆ, ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾವರಿಗೆ ತುಂಬ ಧನ್ಯವಾದಗಳು. ಹಾಗೆ ಎಲ್ಲ ಗಣ್ಯರಿಗೂ ತುಂಬ ಧನ್ಯವಾದಗಳು. ಗಣ್ಯರ್ಯಾರು ಇಲ್ಲ, ಎಲ್ಲರೂ ನೀವೇ ಗಣ್ಯರು ನಮಗೆ. ಸೊ ಇಷ್ಟೇ ಅಂತ ಹೇಳ್ತೀನಿ. ಎಲ್ಲರೂ ನೋಡಿ, ನಮ್ಮ ಸಿನಿಮಾ ಚೆನ್ನಾಗಿದೆ. ನಾನು ಹೇಳೋದ್ ಬದಲು ನೀವೇ ಬಂದು ನೋಡಿ ಅದನ್ನ ಹೇಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ಹೀರೋ ಅವರು ಪ್ರವೀಣ್ ಅವ್ರು ಬಂದಿದ್ದಾರೆ, ಲವ್ ತ್ರೀ ಸಿಕ್ಸ್ಟಿ ಅವರು. Thank you sir ಬಂದಿದ್ದಕ್ಕೆ. Thank you. Jai Hind, Jai Karnataka.
ಪ್ರೇಕ್ಷಕ ತಂದೆ ತಾಯಿಗಳಿಗೆ ನಮಸ್ಕಾರ.
ನಾನು ಇದರಲ್ಲಿ ಭಾರತಿ ತಾಯಿಯ ಪಾತ್ರ ಮಾಡ್ತಾ ಇದ್ದೀನಿ. ಹಾಗೆ ಇದು ನನಗೆ ಮೊದಲನೇ ಸಿನಿಮಾ. ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರಸನ್ನ ಸರ್ಗೆ ಹಾಗೂ ರಾಘವೇಂದ್ರ ರೆಡ್ಡಿ ಸರ್ಗೆ ತುಂಬ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಈ ಫೇಸ್ ಮಾಡಿದ್ದು ಆ್ಯಕ್ಚುಲಿ ಫಸ್ಟ್ ಡೇ ಸಾಮಾನ್ಯ ನರ್ವಸ್ ಇರತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಅವ್ರು ಏನು ಹೇಳ್ಕೊಟ್ರು ಅದೇ ಥರ ನಾನು.
ಒಂದು ಹಾಫ್ ಅನ್ ಅವರ್ ಡಿಲೇ ಆಗಿದ್ದಕ್ಕೆ ಏನಿಲ್ಲ, ಸಮ್ ಟೆಕ್ನಿಕಲ್ ಗ್ಲಿಚಸ್ ಅಷ್ಟೇ. Thank you ಎಲ್ಲ ಮೀಡಿಯಾದವ್ರಿಗೆ ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಒನ್ಸ್ ಅಗೇನ್ ನನ್ನ ಇಲ್ಲಿ ಸ್ಟೇಜ್ ಮೇಲೆ ಕೂತಿರೋಂಥ ಆರ್ಟಿಸ್ಟ್ಗಳು ಜಿ ಜಿ ಅವ್ರು ಇರ್ಬೋದು, ನಮ್ಮ ಅಶ್ವಿನ್ ಹಾಸನ್ ಸರು, ಬೆನಕ ನಂಜಪ್ಪ ಸರ್ ಬಂದಿದ್ರು, ಅವರೆಲ್ಲ ಹೋದರು. ಆ್ಯಕ್ಚುಲಿ ಅವರು ಲೇಟ್ ಆಯ್ತು ಅಂದ್ಬಿಟ್ಟು.
ಕಿಲೋಮೀಟ್ರು ಗಿಡ ಗಿಡಗಳನ್ನ ನೆಟ್ಟು ಅದು ಮರ ಆಗಿ ಇವತ್ತು ಆಕ್ಸಿಜನ್ ಕೊಡ್ತಿದೆ ಗೊತ್ತಿಲ್ಲ. ರೋಡ್ ವೈಡ್ನಿಂಗ್ ಹೊಡೆದಾಕಿದಾರೆ ಏನೋ, ಮರ ಬೀಳ್ತು. ನೂರ ಹದಿನಾಲ್ಕು ವರ್ಷ ಆದಮೇಲೆ ಇವತ್ತು ಅವ್ರು ತೀರೋದ್ರು. ಇವತ್ತು ನೆನೆಸ್ಕೋತೀವಿ. ಪ್ರಸನ್ನ ಸರು ಅದೇ ಥರದ್ದೊಂದು ಕಾನ್ಸೆಪ್ಟ್ ಇಟ್ಕೊಂಡು ಸಿನಿಮಾ ಮಾಡಿರೋದು. ಈಗ ನಮ್ಮ ತಾಯಿ ಟೀಚರು. ಸೊ ನಮ್ಮಮ್ಮ ಮೂವತ್ತು ವರ್ಷ ಒಂದೇ ಸ್ಕೂಲಲ್ಲಿ ಟೀಚಿಂಗ್ ಮಾಡಿ ಕೊನೆಗೆ ಮೂವತ್ತನೇ ವರ್ಷ ಸ್ಕೂಲೇ ಮುಚ್ಚೋಯ್ತು. Because ಪಕ್ಕದ ಹಾಸನ ಸಿಟಿಯಿಂದ ಬಸ್ ಫ್ರೀ ಅಂತ ಸಿ ಬಸ್ ಬರೋದು. ಓ, ಹಳ್ಳಿಯವ್ರಿಗೇನು ಬಸ್ಸಲ್ಲಿ ಹೋಗ್ತಾವೆ ನಮ್ಮ ಹುಡುಗ ಅಂತ ಬಸ್ ಹತ್ಸ್ಬಿಟ್ರು.
ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಅದರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ. ಮೊದಲನೇದಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳ್ತೀನಿ.
ನಮಸ್ಕಾರ ಸರ್. ಸೊ ನಮ್ಮ ಡೈರೆಕ್ಟ್ರ್ ನಮ್ಗೆ ಎಲ್ಲೋದ್ರು ಎದುರಿಸ್ಬಿಡ್ತಾರೆ, ಪಿಕ್ಚರ್ ಮಾಡಿದ್ದೀವಿ ಅದು ಗೆಲ್ಲುತ್ತಾ ಇಲ್ವ ಅಂತ. ನನಗೆ ಮೊದಲೇ ಹೇಳ್ಬಿಡ್ತಾರೆ, ನಾನು ಕನ್ನಡ ಸೇವೆ ಮಾಡೋಕ್ಕೆ ಬಂದಿದ್ದೀನಿ ಅಂತ.
ಬಟ್ ಸಿನಿಮಾದಲ್ಲಿ ನಾನಂತೂ ತುಂಬ ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂಥ ಎಮ್ ಎಲ್ ಎ ಪ್ರಸನ್ನ ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ಆ, ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು ಎಂ ಬಿ ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವರ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಿಕ್ಕೆ ಎಲ್ರಿಗೂ thank you so much. ಹಾಗೆ ನನ್ನ ಕೋ ಆ್ಯಕ್ಟರ್ಸಿಂದ ನಾನು ತುಂಬಾ ಕಲ್ತಿದ್ದೀನಿ.
ಇದಾಗಿತ್ತು ಟುಡೇ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.